ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹನ್ನೆರಡು ಜಿಲ್ಲೆಗೆ ಬರ ಪರಿಹಾರ ರೈತರಿಗೆ ಹದಿನೈದು ಸಾವಿರ ರೂಪಾಯಿ ಬಿಡುಗಡೆ. ಸ್ನೇಹಿತರೆ, ರೈತರಿಗೆ ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ. ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ಫುಲ್ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ನಮಗೆ ಇಲ್ಲಿ ಬರ ಪರಿಹಾರದ ಹಣ ಬಂದಿಲ್ವಾ ಬಂದಿಲ್ವಾ ನಮಗೆ ಹಣ ಬಂದಿಲ್ಲ, ಏನಾಗಿದೆ, ಹಣ ಬಂದಿಲ್ವಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಇವಾಗ ರಾಜ್ಯ ಸರ್ಕಾರ ಈಗ ಬರ ಪರಿಹಾರ ಹಣವಾಗಿ ಹದಿನೈದು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡಿರುವಂಥದ್ದು, ಮೂರು ಕಂತಿನ ಹಣವನ್ನು ಬರ ಪರಿಹಾರದ ಹಣವನ್ನು ರಿಲೀಸ್ ಮಾಡಿರುವಂಥದ್ದು. ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಒಂದು ಬರ ಪರಿಹಾರ ತಗೊಳ್ಳುವ ರೈತರಿಗೆ ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಬರ ಪರಿಹಾರವನ್ನು ಪಡೆಯುವ ರೈತರಿಗೆ ಇದೊಂದು good news good news good news ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ಎಷ್ಟು ಹಣ ಬಂತು, ಇವಾಗ ನಮಗೆ ಬರ ಪರಿಹಾರ ಅಂತ ಹೇಳ್ತೀರಾ ನೀವು, ಎಷ್ಟು ಹಣ ಬಂದಿದೆ ಅಂದರೆ ಯಾವ ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗಿದೆ ಮತ್ತು ಒಬ್ಬ ರೈತರಿಗೆ ಎಷ್ಟು ಹಣ ಕೊಡ್ತಾರೆ, ಒಬ್ಬೊಬ್ಬರು ರೈತರಿಗೆ ಎಷ್ಟೆಷ್ಟು ಹಣ ಕೊಡ್ತಾರೆ ಸ್ನೇಹಿತರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಒಬ್ಬರು ರೈತರಿಗೆ ಸ್ನೇಹಿತರೆ ಐದೈದು ಸಾವಿರ ರೂಪಾಯಿ ಅಂತೆ ಮೂರು ಕಂತುಗಳ ಹಣವನ್ನು ಬಿಟ್ಟಿರುವಂಥದ್ದು ಸ್ನೇಹಿತರೆ. ಅಂತಂದರೆ ಒಬ್ಬರಿಗೆ ಹದಿನೈದು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ಬೋದು. ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಎಲ್ರಿಗೂ ಕೂಡ. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ, ಹಾಗಾಗಿ ನಾನು ಕೊನೆವರೆಗೂ ನೋಡಿ ಅಂತ ಹೇಳಿದ್ದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ಯಾವಾಗ ಹಣ ಬರುತ್ತೆ, ಇವಾಗ ನೀವು ಬರ ಪರಿಹಾರ ಹಣ ಬಂತು ಅಂತ ಹೇಳ್ತೀರಾ, ಹಾಗಾದರೆ ಯಾವಾಗ ಹಣ ಬರುತ್ತೆ ಅಂತ ನೀವು ಕೇಳ್ತಾ ಇರ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ಬೋದು, ಕೇಳ್ತಾ ಕೇಳ್ತಾನೂ ಇದ್ದೀರಾ ಸ್ನೇಹಿತರೆ. ಹಣ ಯಾವಾಗ ಬರುತ್ತಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರ ಕ್ವಶನ್ ಇದಾಗಿರುವಂಥದ್ದು. ಹಣ ಯಾವಾಗ ಬರುತ್ತಂತಂದರೆ ಸ್ನೇಹಿತರೆ, ಈ ತಿಂಗಳ ಎಂಡ್ ಒಳಗಡೆ ಈ ಒಂದು ಕಂತಿನ ಹಣ ಬರುತ್ತೆ. ಮತ್ತು ಮೂರು ಕಂತಿನ ಹಣ ರಿಲೀಸ್ ಆಗಿರುವಂಥದ್ದು ಮೂರು ತಿಂಗಳ ಒಳಗಡೆ ಎಲ್ರಿಗೂ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಕಮ್ಮಿ ಅಂತಂದರೆ ಅದು ಆಗಿಲ್ಲ ಅಂತಂದರೆ ನಾಲ್ಕು ತಿಂಗಳ ಒಳಗಡೆ ಎಲ್ರಿಗೂ ಕಂಪ್ಲೀಟಾಗಿ ಮೂರನೇ ಕಂತಿನ ಹಣನೂ ಬಂದೇ ಬರುತ್ತೆ. ನಿಮಗೆ ಬರ ಪರಿಹಾರದ ಮೂರನೇ ಕಂತಿನ ಹಣನೂ ಬಂದೇ ಬರುತ್ತೆ. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮಾತ್ರ ನಿಮಗೆ ಹಣ ಬರಬೇಕಾದ್ರೆ ಒಂದು ಕಂಪಲ್ಸರಿಯಾಗಿ ನಿಮ್ಮದು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರಬೇಕು. ಡಾಕ್ಯುಮೆಂಟ್ಸ್ ಕರೆಕ್ಟಾಗಿಲ್ಲ ಅಂತಂದರೆ ನಿಮಗೆ ಹಣ ಬರೋದಿಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿಲ್ಲ ಅಂತಂದರೆ ನಿಮಗೆ ಒಂದು ರೂಪಾಯಿ ಕೂಡ ಹಣ ಬರೋದಿಲ್ಲ ಸ್ನೇಹಿತರೆ. ಇದು ನೀವು ಬರ ಪರಿಹಾರ ಹಣ ಪಡಿಬೇಕಂತಂದರೆ ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ಖಂಡಿತವಾಗಿಯೂ ಎಲ್ರಿಗೂ ಹಣ ಬರುತ್ತೆ. ಏನೂ ಚಿಂತೆ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ಎಲ್ರಿಗೂ ಬರ ಪರಿಹಾರದ ಹಣ ಬರುತ್ತೆ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.